ಕೊಡಗು ಜಿಲ್ಲಾ ಬ್ಯೂಟಿಷಿಯನ್ ವತಿಯಿಂದ ತಾಲೂಕು ಸಂಘಗಳನ್ನು ಒಳಗೊಂಡಂತೆ ಮಂಗಳವಾರ ನಗರದ ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಕ್ರೀಡಾಕೂಟ ನಡೆಯಿತು. ಕೂಡಿಗೆ ಕ್ರೀಡಾ ಶಾಲೆಯ ನಿವೃತ್ತ ಪ್ರಾಂಶುಪಾಲರಾದ ಕುಂತಿ ಬೋಪಯ್ಯ, ನಗರಸಭಾ ಸದಸ್ಯರಾದ ಸವಿತಾ ರಾಕೇಶ್, ಕುಶಾಲನಗರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಎಂಎನ್ ಚಂದ್ರಮೋಹನ್ ಅವರು ಚಾಲನೆ ನೀಡಿದರು. ಕ್ರೀಡಾಕೂಟದಲ್ಲಿ ಥ್ರೋಬಾಲ್, ಶಾಟ್ಪುಟ್ ಸೇರಿದಂತೆ ಇನ್ನಿತರ ಮನರಂಜನಾ ಸ್ಪರ್ಧೆಗಳು ಜರುಗಿದವು. ಈ ಸಂದರ್ಭ ಜಿಲ್ಲಾ ಸಂಘದ ಅಧ್ಯಕ್ಷೆ ರತ್ನಾ ಯತೀಶ್, ಉಪಾಧ್ಯಕ್ಷರಾದ ಮಿನಾಜ್ ಪ್ರವೀಣ್, ಪ್ರಧಾನ ಕಾರ್ಯದರ್ಶಿ ಪವಿತ್ರ, ಕಾರ್ಯದರ್ಶಿ ಚೇತನ, ಖಜಾಂಚಿ ವೈಭವಿ, ಮಡಿಕೇರಿ ತಾಲೂಕು ಸಂಘದ ಅಧ್ಯಕ್ಷೆ ಝಾನ್ಸಿ ಮತ್ತಿತರರು ಪಾಲ್ಗೊಂಡಿದ್ದರು.
ತುಂಬಾ ಎಲ್ಲ ಕಡೆಯಲ್ಲಿ ಇದೊಂದು ಸುಮಾರು ನೂರೈವತ್ತು ಪಾರ್ಲರ್ ಇರ್ಬೋದು ಕೊಡಗು ಜಿಲ್ಲೆಯಲ್ಲಿ ಅಂತ ಅನ್ಸ್ಕೊಳ್ತೇನೆ. ಹಾಗೆ ಈ ಪಾರ್ಲರ್ಗಳ ಮೂಲಕ ತಮ್ಮ ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಒಳ್ಳೆಯ ಸಂಬಂಧವನ್ನು ಬೆಳೆಸಬಹುದು, ಸಹೋದರತೆಯನ್ನು ಕಾಣಬಹುದು, ಸಂತೋಷದಿಂದ ಎಲ್ಲರೂ ಕೂಡಿ ನಾವು ನಿಜವಾಗಿಯೂ ಕೂಡ ಒಂದು ಸಂತೋಷದ ವಿಚಾರ. ಈ ಮೂಲಕ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರನ್ನ ನಾವು ಎಲ್ಲ ಕ್ಷೇತ್ರಗಳಲ್ಲಿ ಕಾಣ ತಿಳಿದೇ ಇದೆ, ಮಹಿಳೆ ಅಂದ್ರೆ ಕೇವಲ ಮನೆ ವಾರ್ತೆಗೆ ಮಾತ್ರ ಮೀಸಲು ಅಂತ ಹಾಗಲ್ಲ. ಈಗಲೂ ಈಗ ಮೊನ್ನೆ ಜನರಲ್ಲಿ ಅರಿವು ಉಂಟಾಗಿದೆ, ತಾವು ಕೂಡ ಸ್ವಾವಲಂಬಿಯಾಗಿ ಬದುಕಬೇಕು ಎಂಬ ಭಾವನೆ ಜನರಲ್ಲಿ ಮೂಡಿದೆ. ಹಾಗಾಗಿ ಮಹಿಳೆಯರು ಇಂಥ ಒಂದು ಬ್ಯೂಟಿ ಪಾರ್ಲರ್ ಅನ್ನ ಏರ್ಪಡಿಸಿ ಆ ಮೂಲಕ ಅದು ಅಂತಂದ್ರೆ ಕಾನ್ಸಂಟ್ರೇಷನ್ ತುಂಬಾ ಮುಖ್ಯ, ಏಕಾಗ್ರತೆ, ಈ ಇದರಲ್ಲಿ ಸೌಂದರ್ಯವನ್ನು ಕಾಪಾಡಿಕೊಳ್ಳುವುದು ತುಂಬಾ ಮುಖ್ಯ. ಅಂಥದ್ರಲ್ಲಿ ಅವರೆಲ್ಲರೂ ಸೇರಿ ಅಂತ ಜಂಜಾಟದ ಮಧ್ಯದಲ್ಲಿಯೂ ಕೂಡ ನಾವು ಎಲ್ಲರೂ ಒಟ್ಟು ಸೇರ್ಬೇಕು ಎಂದು ಜೊತೆ ಸೇರಿ ಇಂಥ ಒಂದು ಕ್ರೀಡಾಕೂಟವನ್ನು ಏರ್ಪಡಿಸುವುದು ಕೂಡ ಸಂತೋಷದ ವಿಚಾರ. ಹಾಗೇನೆ ಇಲ್ಲಿ ಕ್ರೀಡೆ ಅಂತ ಹೇಳಿದಾಗ ನಮಗೆ ಎರಡು ವಿಚಾರ ನೆನಪಿಗೆ ಬರ್ತದೆ. ಕೆಲವರು ವೃತ್ತಿ ಧರ್ಮವಾಗಿ ಕ್ರೀಡೆಯನ್ನು ಅನುಸರಿಸ್ಕೊಂಡು ಹೋಗ್ತಾರೆ, ಇನ್ನು ಕೆಲವರು ತಮ್ಮ ವೈಯಕ್ತಿಕ ಬದುಕು ಅಂದ್ರೆ ಉತ್ತಮ ಆರೋಗ್ಯಕ್ಕಾಗಿ ಕ್ರೀಡೆಯನ್ನ ಮುಂದುವರಿಸಿಕೊಂಡು ಹೋಗ್ತಾರೆ. ಆದರೆ ಸೌಂದರ್ಯ ಹಾಗೂ ಕ್ರೀಡೆ ಎರಡಕ್ಕೂ ಅವಿನಾಭಾವ ಸಂಬಂಧ ಇದೆ. ಸೌಂದರ್ಯವನ್ನು ನಾವು ಉಳಿಸಿಕೊಂಡು ಹೋಗ್ಬೇಕಂದ್ರೆ ಕ್ರೀಡೆ ಬೇಕೇ ಬೇಕು. ಅಂದ್ರೆ ಬೆಳಗಿನ ಹೊತ್ತು ಒಂದು ಜಾಗಿಂಗ್, ವಾಕಿಂಗ್, ಹಾಗೆ ಸಣ್ಣ ಪುಟ್ಟ ವ್ಯಾಯಾಮ ಪ್ರತಿಯೊಬ್ಬರಿಗೂ ಬೇಕು. ಹಾಗೆ ಇಲ್ಲಿ ಕ್ರೀಡಾ
ಇಬ್ರು ಒಟ್ಟಿಗೆ.